ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಇದು ಸಂತೋಷವೇ ಸಂಪತ್ತು ಅಂತ ನಂಬಿರುವ ಕನ್ನಡದ ಮೊಟ್ಟ ಮೊದಲ ಪಾಸಿಟಿವ್ ಸೈಕಾಲಜಿಯ ಮ್ಯಾಗಝಿನ್ ಇದು. ಕಳೆದ 6 ವರ್ಷಗಳಿಂದ ಈ ಪತ್ರಿಕೆ ಬರ್ತಾ ಇದೆ. ಈ ಪತ್ರಿಕೆಯಲ್ಲಿ ಒಂದು ಅಂಕಣ ಬರುತ್ತೆ, ಆಪ್ತ ಮಾತು ಅಂತ. ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಓದುಗರ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಒಂದು ಪ್ರಶ್ನೆ, ಅದರ ಒಟ್ಟು ಒಂದು ಚೌಕಟ್ಟು ನನಗೆ ಬಹಳ ಭಿನ್ನವಾಗಿ ಅನಿಸಿರೋದ್ರಿಂದ ಅದನ್ನು ಇಲ್ಲಿ ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ಪ್ರಸ್ತುತಪಡಿಸ್ತಾ ಇದ್ದೀವಿ. ಆದರೆ ಒಂದು ಅಂಶವನ್ನು ನಾನಿಲ್ಲಿ ಹೇಳಬೇಕು. ಬಹಳಷ್ಟು ಸಂದರ್ಭಗಳಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಮನೆಯಲ್ಲಿ ಒಂದು ರೀತಿಯ ಗೌರವ ಸಿಗದೆ ಹೋದಾಗ, ತಾನು ಕೆಲಸ ಮಾಡುವಂಥ ಒಂದು ಸ್ಥಳದಲ್ಲಿ ಬೇರೆಯವರು ಒಂದು ಮೆಚ್ಚುಗೆಯನ್ನು ಸೂಚಿಸಿದಾಗ ಭಾವನಾತ್ಮಕವಾದಂತಹ ಒಂದು ದೌರ್ಬಲ್ಯಕ್ಕೆ ಒಳಗಾಗುವ ಸಂದರ್ಭ ಇರುತ್ತೆ. ಎಷ್ಟೋ ಮಹಿಳೆಯರ ಇಂತಹ ದೌರ್ಬಲ್ಯವನ್ನು ಬೇರೆಯವರು ಶೋಷಣೆ ಮಾಡಬಹುದು. ನಾನಿದನ್ನು ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಸಿಗದೆ ಹೋದಂತಹ ಒಂದು ಅನುಭೂತಿಯನ್ನು, ಮನೆಯಲ್ಲಿ ಗಮನಿಸದೇ ಹೋದಂತಹ ಒಂದು ಕೌಶಲವನ್ನು, ಮನೆಯಲ್ಲಿ ದೊರೆಯದೇ ಹೋದಂತಹ ರೆಕಗ್ನಿಷನ್ನನ್ನು ಹೊರಗೆ ಪಡೆದುಕೊಳ್ಳುವ ಸಂದರ್ಭದಲ್ಲಿ ಒಂದು ಶೋಷಣೆಗೆ ಒಳಗಾಗುವ ಸಾಧ್ಯತೆಯನ್ನು ನಿರಾಕರಿಸೋದಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ಎಚ್ಚರಿಕೆ ಇರಲೇಬೇಕಾದ ಅಗತ್ಯದ ಹಿನ್ನೆಲೆಯಲ್ಲಿ ನಾನು ಈ ಪ್ರಶ್ನೆಯನ್ನು ಓದ್ತಾ ಇದ್ದೀನಿ. ಜೊತೆಗೆ ಈ ಪ್ರಶ್ನೆಗೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದ ಉತ್ತರವನ್ನೂ ಕೂಡ ಓದ್ತಾ ಇದ್ದೀನಿ. ತುಂಬ ಗಂಭೀರವಾಗಿ ಈ ಪ್ರಶ್ನೆ ಮತ್ತು ಉತ್ತರವನ್ನು ತಾವು ನೋಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಇದು ಯಾವುದೋ ಒಬ್ಬ ಮಹಿಳೆ ಕೇಳಿದ ಪ್ರಶ್ನೆ ಇರಬಹುದು, ಆದರೆ ಬಹುತೇಕರಿಗೆ ಅನ್ವಯ ಆಗುವ ಹಾಗೆ ಇರೋದ್ರಿಂದಲೇ ಈ ಪ್ರಶ್ನೋತ್ತರವನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ದಯವಿಟ್ಟು ಗಮನಿಸಿ. ಪ್ರಶ್ನೆ ಕೇಳಿದಂಥವರು ಸುಮಾರು 40 ವರ್ಷದ ಮಹಿಳೆ. ಅವರೇ ಅವರ ಪ್ರಶ್ನೆಯನ್ನು ಹೀಗೆ ಕೇಳಿಕೊಂಡಿದ್ದಾರೆ. ನಾನು 40 ವರ್ಷದ ಮಹಿಳೆ, 15 ವರ್ಷದ ಮಗಳಿದ್ದಾಳೆ. ನನಗೆ 20 ವರ್ಷ ತುಂಬುವುದರ ಒಳಗೆ ಮದುವೆಯಾಯಿತು. ಗಂಡನಿಗೆ ಯಾವಾಗಲೂ ಟೂರ್ ಮಾಡುವ ಕೆಲಸ, ವಯಸ್ಸಾದ ಅತ್ತೆ ಮಾವ, ನಾದಿನಿ ಮತ್ತು ಇಬ್ಬರು ಮೈದುನರು. ನನಗೂ ನನ್ನ ಗಂಡನಿಗೂ 10 ವರ್ಷಗಳ ಅಂತರ.
ಅತ್ತೆ ಮನೆಗೆ ಬಂದಾಗಿನಿಂದ ಕತ್ತೆ ಚಾಕರಿಯೇ ಆಯಿತು. ಈಗ ಅತ್ತೆ ಮಾವ ಇಲ್ಲ, ನಾದಿನಿಗೂ ಮದುವೆಯಾಯಿತು. ಮೈದುನಂದಿರು ಕೆಲಸ ಸಿಕ್ಕ ನಂತರ ಬೇರೆ ಮನೆ ಮಾಡಿಕೊಂಡು ಹೋದರು. ನಂತರ ನಾನು ಅರ್ಧ ಬಿಟ್ಟಿದ್ದ ವಿದ್ಯೆಯನ್ನು ಮುಂದುವರೆಸಿ ಪದವಿ ಮತ್ತು B.Ed ಮಾಡಿ ಒಂದು ಶಾಲೆಯಲ್ಲಿ ಉಪಾಧ್ಯಾಯಿನಿಯಾಗಿ ಉದ್ಯೋಗ ಮಾಡುತ್ತಿದ್ದೇನೆ. ನನ್ನ ಗಂಡ ಮನೆಯ ಜವಾಬ್ದಾರಿಯನ್ನು ಒಂದಿಷ್ಟೂ ವಹಿಸದೆ ಈಗಲೂ ಟೂರ್ ಮಾಡುತ್ತಾ ಬೇಕಾದಾಗ ಹಣ ಒದಗಿಸುತ್ತಾ ತಮ್ಮಷ್ಟಕ್ಕೆ ತಾವಿರುತ್ತಾರೆ. ಈಗ 6 ತಿಂಗಳಿನಿಂದ ನನ್ನ ಸಹೋದ್ಯೋಗಿಯೊಬ್ಬರು ನನಗಾಗಿ ಬಹಳ ಆಸಕ್ತಿಯನ್ನು ತೋರುತ್ತಾರೆ. ಅವರಿಗೂ ಮದುವೆಯಾಗಿ 2 ಮಕ್ಕಳಿದ್ದರೂ ನನ್ನಂತೆ ದಾಂಪತ್ಯದಲ್ಲಿ ಅಸುಖಿಗಳು. ಅವರ ಹೆಂಡತಿಗೆ ಗಂಡನೆಂದರೆ ಅಷ್ಟಕ್ಕಷ್ಟೆ. ನನ್ನನ್ನು ಅವರು ಬಹಳವಾಗಿ ಮೆಚ್ಚುತ್ತಾರೆ. ಮೇಡಮ್, ನೀವೊಬ್ಬ ಪರಿಪೂರ್ಣ ಮಹಿಳೆ ಎಂದು ಮನದುಂಬಿ ಹೊಗಳುತ್ತಾರೆ. ನಾನು ತರಗತಿಯಲ್ಲಿ ಪಾಠ ಮಾಡುವ ರೀತಿ, ಸಹೋದ್ಯೋಗಿಗಳೊಡನೆ ಮಾತನಾಡುವ ರೀತಿ, ಸೀರೆಯುಡುವ, ಹೆರಳು ಹೆಣೆಯುವ ಎಲ್ಲವನ್ನೂ ಗಮನಿಸಿ ಬಾಯಿ ತುಂಬ ಮೆಚ್ಚುಗೆಯ ಮಾತನಾಡುತ್ತಾರೆ. ಅವರಿಗೆ ನನ್ನ ಮೇಲೆ ಪ್ರೀತಿಯುಂಟಾಗಿದೆ. ನನಗೂ ಈಗ ಹಾಗೇ ಅನ್ನಿಸುತ್ತಿದೆ. ಆದರೆ ಒಂದು ಹೆಣ್ಣು ಮಗುವಿನ ತಾಯಿಯಾಗಿ ಹೀಗೆಲ್ಲ ಪರಪುರುಷನನ್ನು ಬಯಸುವುದು ತಪ್ಪು ಎಂದು ಗೊತ್ತು. ನನ್ನ ಗಂಡ ಹಾಗೆ ಕೆಟ್ಟವರಲ್ಲ. ನನ್ನ ಎಲ್ಲ ಕೆಲಸಕ್ಕೂ ಪ್ರೋತ್ಸಾಹ ಕೊಟ್ಟವರೇ. ನನ್ನನ್ನು ಮುಂದೆ ಓದಲು ಹುರಿದುಂಬಿಸಿದವರೇ ಅವರು. ಆದರೆ ಒಂದು ದಿನವಾದರೂ ನೀನು ನಾನಿಲ್ಲದಿದ್ದಾಗ ಎಲ್ಲವನ್ನೂ ಹೇಗೆ ನಿಭಾಯಿಸಿದೆ, ನಿನಗೆ ಕಷ್ಟವಾಯಿತೆ, ನಿನ್ನ ದುಃಖವೇನು ಸುಖವೇನು ಎಂದು ನನ್ನ ಭಾವನೆಗಳನ್ನು ಎಂದಿಗೂ ಕೇಳಿದವರೇ ಅಲ್ಲ. ನಾನೇ ಏನಾದರೂ ಹೇಳಲು ಹೋದರೂ ಇರಲಿ ಇರಲಿ ಎಂದು ಎದ್ದು ಹೋಗಿ ನನಗೆ ನಿರಾಸೆಯನ್ನೇ ಮಾಡುವರು. ಈಗ ಈ ಹೊಸ ಗೆಳೆಯನಿಂದಾಗಿ ಸಹವಾಸವೆನ್ನುವುದು ಇಷ್ಟೊಂದು ಮಧುರವಾಗಿರುತ್ತದೆಯೇ ಎಂದು ಬೆರಗಾಗುತ್ತದೆ. ಅವರೇನೋ ನಾವಿಬ್ಬರು ಗುಟ್ಟಾಗಿ ಸಂಬಂಧವನ್ನು ನಡೆಸೋಣ, ನನ್ನ ನಿಮ್ಮ ಬೆಂದ ಮನಕ್ಕೆ ಇಂಥದ್ದೊಂದು ಸಂಜೀವಿನಿಯ ಅಗತ್ಯವಿದೆ ಎಂದು ಪುಸಲಾಯಿಸುತ್ತಾರೆ. ನನಗೆ ಭಯ ಮೇಡಮ್, ತುಂಬ ದ್ವಂದ್ವದಲ್ಲಿದ್ದೇನೆ, ಏನು ಮಾಡಲಿ ತಿಳಿಸಿ. ಶಾಂತಾ ನಾಗರಾಜ್ ಅವರು ನೀಡಿದಂತಹ ಉತ್ತರ ಹೀಗಿದೆ. ಮೊದಲು ನಿಮ್ಮನ್ನು ಅಭಿನಂದಿಸುತ್ತೇನೆ. ಎಷ್ಟೆಲ್ಲ ಜಂಜಾಟದ ನಡುವೆಯೂ ನಿಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿ ಉದ್ಯೋಗಸ್ಥರಾಗಿದ್ದೀರಲ್ಲ, ಅದಕ್ಕೆ ನಿಮ್ಮ ದ್ವಂದ್ವ ಅರ್ಥವಾಗುತ್ತದೆ. ಎಲ್ಲರೂ ಸಾಮಾನ್ಯವಾಗಿ ದಾಂಪತ್ಯವೆಂದರೆ ಇಂತಿಂಥ ನಡವಳಿಕೆಗಳು ಗಂಡ ಹೆಂಡತಿಯರಲ್ಲಿದ್ದರೆ ಅದು ಸುಖದ ದಾಂಪತ್ಯ ಎನ್ನುವ ಸಿದ್ಧ ಮಾದರಿಯ ಅಭಿಪ್ರಾಯಗಳನ್ನು ತಳೆದು ಬಿಟ್ಟಿರುತ್ತಾರೆ. ಉದಾಹರಣೆಗೆ, ಹೆಂಡತಿಯಾದವಳು ಅತ್ತೆ ಮನೆಯ ಸಕಲ ಜವಾಬ್ದಾರಿಗಳನ್ನೂ ತಲೆಯ ಮೇಲೆ ಹೊತ್ತು ನಿರ್ವಹಿಸುವುದು ಅವಳ ಕರ್ತವ್ಯ. ಗಂಡನಾದವನು ರಾತ್ರಿಯ ಖಾಸಗಿ ಕ್ಷಣಗಳಲ್ಲಿ ಅಯ್ಯೋ ನೀನು ನನ್ನ ಕುಟುಂಬಕ್ಕೆ ಅದೆಷ್ಟು ಕಷ್ಟಪಡುತ್ತೀಯೇ ಎಂದು ರಮಿಸುವುದು ಗಂಡನ ಕರ್ತವ್ಯ. ಹೀಗೆ ಏನೇನೋ ನಿರೀಕ್ಷೆಗಳಲ್ಲಿ ಮನಸ್ಸು ಬಳಲುತ್ತದೆ.
ನಿಮ್ಮ ಸುದೀರ್ಘವಾದ ಪತ್ರವನ್ನು ಓದಿದ ಮೇಲೆ ನನಗನಿಸಿದ್ದು ಎರಡು ಅಂಶಗಳು ನಿಮ್ಮನ್ನು ಬಹುವಾಗಿ ಕಾಡುತ್ತಿದೆ ಎಂದು. ಒಂದು, ಸ್ವಾನುಕಂಪ. ಸಣ್ಣ ವಯಸ್ಸಿನಲ್ಲಿ ಮದುವೆಯಾಗಿ ದೊಡ್ಡ ಸಂಸಾರದ ಜವಾಬ್ದಾರಿ ನಿರ್ವಹಿಸಿದ್ದಕ್ಕೆ ಎಲ್ಲರ ಮೇಲೆ ನಿಮ್ಮ ಋಣವಿದೆ. ಆದರೆ ಅವರೆಲ್ಲ ಅದನ್ನು ಸ್ಮರಿಸದೆ ಕೃತಜ್ಞರಾಗಿದ್ದಾರೆ. ನಿಮ್ಮ ದುಡಿತ ಕಡೆಗೆ ಗಂಡನ ಮನದಲ್ಲೂ ದಾಖಲೆಯಾಗಿಲ್ಲ ಮತ್ತು ಅದಕ್ಕವರು ವಿನೀತರಾಗಿಲ್ಲ. ಎರಡನೆಯ ಅಂಶ, ನಿಮ್ಮನ್ನು ಮೆಚ್ಚುವವರು ಇಲ್ಲವೆನ್ನುವ ಕೊರಗು. ಹೌದು, ಮನುಷ್ಯನಿಗೆ ಕೆಲವೊಮ್ಮೆ ಸಾಕಷ್ಟು ಮೆಚ್ಚುಗೆ ಸಿಕ್ಕಾಗ ಮನಸ್ಸಿಗೆ ಬಲ ಬರುತ್ತದೆ, ಆತ್ಮವಿಶ್ವಾಸ ಹಿಗ್ಗುತ್ತದೆ. ಉದಾಹರಣೆಗೆ, ನಾವು ಮಾಡಿದ ಅಡುಗೆಯನ್ನು ತಿನ್ನುವವರು ಚೆನ್ನಾಗಿದೆ ಎಂದಾಗ ಮಾಡಿದ್ದಕ್ಕೂ ತೃಪ್ತಿ ಎನಿಸುತ್ತದೆ. ಮನುಷ್ಯನ ಮೂಲಭೂತ ಸೆಲೆಗಳಲ್ಲಿ ಈ ಮೆಚ್ಚುಗೆಯ ಪಾಲು ಮುಖ್ಯವೇ. ಅದು ನಿಮಗೆ ಸಾಕಷ್ಟು ಸಿಕ್ಕಿಲ್ಲವಾದ್ದರಿಂದ ಅದೊಂದು ಕೊರತೆಯಾಗಿ ನಿಮ್ಮ ಮನದಲ್ಲಿ ಉಳಿದು ಬಿಟ್ಟಿದೆ. ನಿಮ್ಮ ಮನಸ್ಸಿನಲ್ಲಿ ದ್ವಂದ್ವ ಇದೆ ಅಂತ ಹೇಳ್ಕೊಂಡ್ರಲ್ಲ, ನಿಮ್ಮ ದ್ವಂದ್ವಕ್ಕೆ ನಿಮ್ಮದೇ ಆದ ಮೂರು ವಿಚಾರಗಳನ್ನು ಗಮನಿಸಿ. ಅವುಗಳಿಗೇ ಹೆಚ್ಚು ಒತ್ತು ಕೊಟ್ಟರೆ ನಿಮ್ಮ ದ್ವಂದ್ವ ತಾನಾಗಿಯೇ ದೂರವಾಗುತ್ತದೆ. ಅವು ಯಾವುವು? ಮೊದಲನೆಯದು, ನಿಮಗೀಗ 40 ವರ್ಷ ವಯಸ್ಸು. ಎರಡನೆಯದು, ನಿಮಗೆ 15 ವರ್ಷದ ಮಗಳಿದ್ದಾಳೆ. ಮೂರನೆಯದು, ನೀವು ಶಿಕ್ಷಕಿಯಾಗಿದ್ದೀರಿ. ಈ ಮೂರೂ ವಿಚಾರಗಳ ತಳಹದಿಯ ಮೇಲೆ ನಿಮ್ಮ ಮುಂದಿನ ನಡೆನುಡಿ ಇತ್ಯರ್ಥವಾಗಬೇಕು. 40 ವರ್ಷವೆಂದರೆ ಪ್ರತಿಯೊಂದನ್ನೂ ಪ್ರೌಢವಾಗಿ ಚಿಂತಿಸಬೇಕಾದ ವಯಸ್ಸು. ಹದಿಹರೆಯದವರ ಹಾಗೆ ಸಿಕ್ಕ ಸಿಕ್ಕ ಪ್ರೀತಿಗಳಲ್ಲಿ ಸುಖಿಸುವ ವಯಸ್ಸಲ್ಲ. 15 ವರ್ಷ ವಯಸ್ಸಿನ ಮಗಳ ಮುಂದೆ ನಿಮ್ಮ ನಡೆನುಡಿ ತುಂಬ ಸಭ್ಯವಾಗಿಯೂ ಮಾದರಿಯಾಗಿಯೂ ಇರಬೇಕು. ಏಕೆಂದರೆ ಹರೆಯದ ಮಕ್ಕಳೀಗ ನಮಗಿಂತ ಚುರುಕಾಗಿರುತ್ತಾರೆ. ನಮ್ಮ ಸಣ್ಣದೊಂದು ತಪ್ಪನ್ನು ಅವರು ಪ್ರಶ್ನಿಸುತ್ತಾರೆ. ಅವರ ಪ್ರಶ್ನೆಗೆ ಸಮರ್ಥವಾಗಿ ಉತ್ತರ ಕೊಡುವ ಸ್ಥಾನದಲ್ಲಿ ನಾವು ಇರಬೇಕಾಗುತ್ತದೆ. ಇದೊಂದು ರೀತಿ ಕೋರ್ಟಿನ ಕಟಕಟೆಯಲ್ಲಿ ನಿಂತಂತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಮಕ್ಕಳಿಗೆ ಮಾದರಿಯಾಗುವಂಥ ಶಿಕ್ಷಕ ಹುದ್ದೆಯಲ್ಲಿದ್ದೀರಿ. ಮಕ್ಕಳು ನಿಮ್ಮ ಪಾಠವನ್ನು ಕೇಳುವುದಕ್ಕಿಂತ ನಿಮ್ಮ ನಡೆನುಡಿಯನ್ನೂ ಗಮನಿಸುತ್ತಿರುತ್ತಾರೆ. ನಿಮ್ಮ ಬಗ್ಗೆ ಒಂದು ಸಣ್ಣ ಅಪಸ್ವರ ಅವರ ಕಿವಿಗೆ ಬಿದ್ದರೂ ನಿಮ್ಮ ಮಗಳಿಗಿಂತ ಹೆಚ್ಚಾಗಿ ನಮ್ಮ ಮಿಸ್ ಹೀಗ ಎಂದು ಹತಾಶರಾಗುತ್ತಾರೆ. ನಿಮ್ಮದು ಜನ ಮೆಚ್ಚುವ ವೃತ್ತಿ. ಆ ವೃತ್ತಿಗೊಂದು ಘನತೆ, ಗೌರವವಿದೆ. ಅದನ್ನು ಕಾಪಾಡುವುದು ಸಹ ವೃತ್ತಿಧರ್ಮವೇ. ಅದನ್ನು ನೀವು ಮತ್ತು ನಿಮ್ಮ ಹೊಸ ಗೆಳೆಯರು ಹಾಳು ಮಾಡಬಾರದಲ್ಲವೇ? ಇನ್ನು ನಿಮ್ಮ ಗೆಳೆಯರ ವಿಚಾರಕ್ಕೆ ಬರೋಣ.
ಗಂಡಸರು ಸಾಮಾನ್ಯವಾಗಿ ತಮ್ಮ ಹೆಂಡತಿಯಲ್ಲಿಲ್ಲದ ಒಂದು ಗುಣವನ್ನು ಮತ್ತೊಬ್ಬ ಮಹಿಳೆಯಲ್ಲಿ ಕಂಡರೆ ಆಕರ್ಷಿತರಾಗಿ ಬಿಡುತ್ತಾರೆ. ಆದರೆ ಅವರು ಹೇಳುವ ಗುಟ್ಟಾಗಿ ಸಂಬಂಧ ಬೆಳೆಸುವ ಸಲಹೆ ಒಪ್ಪಲಾಗುವುದಿಲ್ಲ. ಇದು ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದಂತೆ. ಹಾದರವೆನ್ನುವುದು ಎಂದಿಗೂ ಗುಟ್ಟಾಗಿರಲಾರದು.
ಅದು ಅಸಹ್ಯ ಕೂಡ. ಇಂಥ ವ್ಯವಹಾರ ಮಾಡುವವರು ಲಂಪಟರೇ. ಬಸವಣ್ಣನವರು ಹೇಳಿರುವಂತೆ ಕೊಟ್ಟ ಕುದುರೆಯ ನೇರಲರಿಯದವರು ವೀರರೂ ಅಲ್ಲ, ಧೀರರೂ ಅಲ್ಲ. ಎಲ್ಲರಿಗೂ ಒಂದು ಬದುಕು ಎನ್ನುವ ಕುದುರೆ ಸಿಕ್ಕಿರುತ್ತದೆ. ಅದನ್ನು ಏರಿಯೇ ಜೀವನ ಪಥ ಸಾಗಿಸಬೇಕೇ ವಿನಃ ಮತ್ತೊಬ್ಬನ ಕುದುರೆಯನ್ನು ನೋಡಿ ಬಯಸುವುದಲ್ಲ. ನಮ್ಮ ಬದುಕನ್ನು ನಾವೇ ನಡೆಸಬೇಕು, ಪರರ ಬದುಕಿಗೆ ಕೈ ಎಟುಕಿಸಬಾರದು. ನೀವೊಮ್ಮೆ ನಿಮ್ಮ ಗೆಳೆಯರ ಮಾತಿಗೆ ಮನಸೋತರೆ ಅವರ ಹೆಂಡತಿಗೂ ನಿಮ್ಮ ಗಂಡನಿಗೂ ಒಟ್ಟಿಗೆ ಅನ್ಯಾಯ ಮಾಡಿದಂತಲ್ಲವೇ? ಮತ್ತು ನಿಮ್ಮ ಅವರ ಮಕ್ಕಳು ಈ ಬಗ್ಗೆ ಕೇಳಿದರೆ ಏನು ಉತ್ತರ ಕೊಡುತ್ತೀರಿ? ಚಂಚಲ ಮನಸ್ಸನ್ನು ತಹಬಂದಿಗೆ ತಂದುಕೊಳ್ಳಿ. ಚಿತ್ತ ನಿಗ್ರಹ ಕಷ್ಟವಾದರೂ ಸಾಧ್ಯವಿದೆ. ಮಾನವನ ಇತಿಹಾಸದಲ್ಲಿ ಗುಂಪು ವಿವಾಹ, ಬಹುಪತಿತ್ವ, ಬಹುಪತ್ನಿತ್ವ ಎಲ್ಲ ಪ್ರಯೋಗಗಳನ್ನೂ ಮಾಡಿ ಕಡೆಗೆ ಆರೋಗ್ಯಕರ ಸಮಾಜಕ್ಕೆ ಏಕಪತಿ ಏಕಪತ್ನಿಯ ದಾಂಪತ್ಯ ಅತ್ಯಂತ ಉತ್ತಮ ಎನ್ನುವ ಫಲಿತಾಂಶವನ್ನು ಕಂಡುಕೊಂಡಿದ್ದಾನೆ. ಇದು ಮುಂದಿನ ಪೀಳಿಗೆಯ ದೃಷ್ಟಿಯಿಂದ ಉತ್ತಮ ವ್ಯವಸ್ಥೆ. ನಿಮ್ಮ ಗೆಳೆಯರಿಗೆ ಹೇಳಿ, ದೈಹಿಕ ಸಂಬಂಧಗಳ ವಾಂಛೆ ಇಲ್ಲದೆ ಕಾಮವಿಲ್ಲದ ನಿರ್ಮಲ ಸ್ನೇಹವನ್ನು ಮುಂದುವರಿಸಬಹುದಲ್ಲ? ದೈಹಿಕ ಸಂಬಂಧವೇ ಸ್ನೇಹವೆನ್ನುವುದು ಕುತ್ಸಿತ ಮನೋಭಾವ. ಅದಿಲ್ಲದೆ ಸ್ನೇಹವನ್ನು ನಿರ್ಮಲಾಂತಃಕರಣದಿಂದ ಮುಂದುವರಿಸಿದರೆ ನಿಮ್ಮ ಗೆಳೆಯರಿಗೆ ಭೇಷ್ ಎನ್ನಬಹುದು.
ಗಂಡು ಹೆಣ್ಣಿನ ಸಂಬಂಧವನ್ನ ದೈಹಿಕ ಸಂಬಂಧದ ಆಚೆ ನೋಡೋದು ಎಷ್ಟು ಮುಖ್ಯವಾಗತ್ತೆ. ಕೇವಲ ಗಂಡು ಹೆಣ್ಣಿನ ಸಂಬಂಧವನ್ನ ದೈಹಿಕ ಸಂಬಂಧಕ್ಕೆ ಸೀಮಿತಗೊಳಿಸಿ ಬಿಡುವಂಥ ಒಂದು ವ್ಯವಸ್ಥೆಯಲ್ಲಿ ಮತ್ತು ಇಂತಹ ಆಕಾಂಕ್ಷೆಗಳೇ ಎಲ್ಲೆಡೆಗೂ ತುಂಬಿರುವಾಗ ಒಂದು ಶುದ್ಧ ಸ್ನೇಹ ಎನ್ನುವುದು ಎಷ್ಟು ಅಪರೂಪ ಎನ್ನುವುದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಕೇವಲ ಅರ್ಥ ಮಾಡ್ಕೊಳ್ಳೋದೊಂದೇ ಅಲ್ಲ, ಇದೊಂದು ಎಚ್ಚರಿಕೆ ಆಗಬೇಕಾಗಿದೆ. ಚಿಕ್ಕ ವಯಸ್ಸಿನ ಹುಡುಗಿಯರು ಇರಬಹುದು, ಮಧ್ಯ ವಯಸ್ಸಿನ ಮಹಿಳೆಯರು ಇರಬಹುದು. ಹೇಗೆ ನಮಗೆ ಗೊತ್ತಿಲ್ಲದೆಯೇ ನಾವು ಬಲಿಪಶು ಆಗಬಾರದು ಎನ್ನುವಂಥ ಒಂದು ಎಚ್ಚರಿಕೆಯನ್ನ ನಾವು ಪಾಲಿಸಲೇಬೇಕಾಗಿದೆ ಅನ್ನೋ ಕಾರಣಕ್ಕಾಗಿಯೇ ಇಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಭರವಸೆ ಸಣ್ಣ ಸಣ್ಣ ವಿಚಾರಗಳ ಮೂಲಕವೇ ಜೀವನದಲ್ಲಿ ದೊಡ್ಡ ಸುಧಾರಣೆಯನ್ನ ತರೋದಕ್ಕೆ ಒಂದು ವಿನಮ್ರ ಪ್ರಯತ್ನವನ್ನ ಮಾಡ್ತಾ ಇದೆ. ಭರವಸೆಗೆ ನಿಮ್ಮೆಲ್ಲರ ಬೆಂಬಲವಿದೆ. ಹಾಗಾಗಿ ಭರವಸೆ ಒಂದು ಕಮ್ಯುನಿಟಿಯಾಗಿ ರೂಪುಗೊಳ್ತಾ ಇದೆ. ನಿಮಗೆಲ್ಲರಿಗೂ ಕೃತಜ್ಞತೆಗಳು. ನಮಸ್ಕಾರ.